ಸರ್ಕಾರಕ್ಕೆ ಸಂಕಟ ಇದ್ರೂ ಕೂಡ ಜೆಡಿಎಸ್ ಶಾಸಕರಿಗೆ ಊರ್ ಹಬ್ಬ. ಕೊಡಗುರ್ಕಿ ಗ್ರಾಮ ದೇವತೆ ಹಬ್ಬಕ್ಕೆ ಸಚಿವರು ಆಗಮಿಸಿದ್ದಾರೆ, ಶಾಸಕರು ಆಗಮಿಸಿದ್ದಾರೆ. ಊರ ಹಬ್ಬದಲ್ಲಿ ಸಚಿವ ಶಾಸಕರೆಲ್ಲರೂ ಭೋಜನ ಸವಿತಾ ಇದ್ದಾರೆ. ಸಚಿವ ಬಂಡೆಪ್ಪ ಕಾಶಂಪೂರ್, ದೇವನಹಳ್ಳಿ ಶಾಸಕ ನಿಸರ್ಗ ನಾರಾಯಣ ಸ್ವಾಮಿ, nelamangala ಶಾಸಕ ಶ್ರೀನಿವಾಸ್ ಗೌಡ ಇದರಲ್ಲಿ ಭಾಗಿಯಾಗಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಎಪಿಎಂಸಿ ಅಧ್ಯಕ್ಷ ಮಂಜುನಾಥ್ ಅವರ ಮನೆಯಲ್ಲಿ ಭೋಜನ ಏರ್ಪಡಿಸಲಾಗಿದೆ. ಒಂದ್ ಕಡೆ ನಾವು ನೋಡ್ತಾ ಇದೀವಿ ಜೆಡಿಎಸ್ ಕಾಂಗ್ರೆಸ್ ಪ್ರೊಟೆಸ್ಟ್ ಮಾಡ್ತಾ ಇರ್ತಕ್ಕಂಥದ್ದು. ಬೆಂಗಳೂರಿನ I T ಕಚೇರಿ ಎದುರು ಸರ್ಕಾರವನ್ನು ಅಸ್ಥಿರಗೊಳಿಸ್ತಾ ಇದೆ ಬಿಜೆಪಿ ಅಂತ. ಮತ್ತೊಂದು ಕಡೆ ಸರ್ಕಾರಕ್ಕೆ ಸಾಕಷ್ಟು ದೊಡ್ಡ ಕಂಟಕ ಒದಗಿ ಬಂದಿದೆ. ನಾಯಕರೆಲ್ಲರೂ ಕೂಡ ಕಂಗಾಲಾಗಿದ್ದಾರೆ, ನಾಯಕರೆಲ್ಲರೂ ಕೂಡ ಫುಲ್ ತಲೆಬಿಸಿನಲ್ಲಿದ್ದಾರೆ. ಇನ್ನೊಂದು ಕಡೆ ಜೆಡಿಎಸ್ ನಾಯಕರೊಬ್ಬರ ಮನೆಯಲ್ಲಿ ಬಾಡೂಟದ ದೃಶ್ಯಗಳನ್ನ ನೋಡ್ತಾ ಇದ್ರಿ. ಅಲ್ಲಿ ಸಚಿವರು ಶಾಸಕರು, ಜೆಡಿಎಸ್ ಸಚಿವರು ಶಾಸಕರು ತಲೆಬಿಸಿ ಇಲ್ಲದೆ ಆರಾಮಾಗಿ ಭರ್ಜರಿ ಹಬ್ಬದ ಊಟ ಸವಿತಾ ಇದ್ದಾರೆ. ಒಂದ್ ಕಡೆ ಹೋರಾಟ, ಮತ್ತೊಂದ್ ಕಡೆ ಬಾಡೂಟ. ಅಲ್ಲಿ ಹೋರಾಟ, ಇಲ್ಲಿ ಬಾಡೂಟ, ಎರಡೂ ಒಟ್ಟೊಟ್ಟಿಗೆ ನಡೀತಾ ಇರೋದನ್ನ ಗಮನಿಸ್ತಾ ಇದೀವಿ. ಒಂದ್ ಕಡೆ ಸರ್ಕಾರಕ್ಕೆ ಆತಂಕ ಇದೆ ಅಂತ ಹೇಳಲಾಗ್ತಾ ಇದೆ. ದೋಸ್ತಿ ಸರ್ಕಾರ ಬಹುದೊಡ್ಡ ಸಂಕಟದಲ್ಲಿದೆ. ನಾಯಕರುಗಳು ಕೂಡ ಚಿಂತೆಲಿದ್ದಾರೆ. ಎಲ್ಲಿ ಇದ್ದಾರೆ ಅನ್ನುವಂಥದ್ದೇ ಗೊತ್ತಾಗ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ಆತಂಕ ಅವರನ್ನೆಲ್ಲ ಕಾಡ್ತಾ ಇದೆ. ಮತ್ತೊಂದ್ ಕಡೆ ಜೆಡಿಎಸ್ ಸಚಿವರು ಶಾಸಕರು ಬಾಡೂಟ ಮಾಡೋ ಅಲ್ಲಿ ನಿರತರಾಗಿದ್ದಾರೆ. ನೆಲಮಂಗಲದಲ್ಲಿ ಭರ್ಜರಿ ಬಾಡೂಟದಲ್ಲಿ ನಿರತರಾಗಿದ್ದಾರೆ. ಆರಾಮಾಗಿ ಆ ಭರ್ಜರಿ ಊಟ ಮಾಡ್ತಾ ಇದ್ದಾರೆ. ಸೊ ಒಂದ್ ಕಡೆ ನಾವು ನೋಡ್ತಾ ಇದೀವಿ ಡಿ ಕೆ ಶಿವಕುಮಾರ್ ಅವರು ಮಳೆನಲ್ಲಿ ನೆನ್ಕೊಂಡು ಅಲ್ಲಿ ಹೋಟೆಲ್ ಎದುರುಗಡೆ ದೋಸ್ತಿ ಸರ್ಕಾರ ಉಳಿಸ್ಕೊಳ್ಳೋದಕ್ಕೆ ಅಂತ ಅಲ್ಲಿ ಹೋಗಿ ಜಿ ಟಿ ದೇವೇಗೌಡರಂತ ಹಿರಿಯರು ಎಲ್ಲರೂ ಕೂಡ ಕೂತ್ಕೊಂಡು ಒದ್ದಾಡ್ತಾ ಇದ್ದಾರೆ. ಆ ರೆನೆಸಾನ್ಸ್ ಹೋಟೆಲ್ ಎದುರುಗಡೆ ಮುಂಬೈನಲ್ಲಿ ಆ ಬೆಳಗಿನಿಂದನೂ ಕೂಡ ಅಲ್ಲೇ ಹೊರಗಡೆ ನಿಂತ್ಕೊಂಡು ಅಲ್ಲೇ ತಿಂಡಿ ಅಲ್ಲೇ ಊಟ ಮಾಡ್ಕೊಂಡು ಡಿ ಕೆ ಶಿವಕುಮಾರ್ ಅವರು ರೋಡಲ್ಲೇ ನಿಂತ್ಕೊಂಡು ಪಾಪ ತಿಂಡಿ ತಿಂತಾ ಇದ್ದಂತ ದೃಶ್ಯ. ಬೆಳಗ್ಗೆ ಕಾರಿಗೆ ಹೊರಗೆ ನಿಂತ್ಕೊಂಡು ಸ್ಪೂನು ಇಲ್ಲದೆ ಕೈಯಲ್ಲಿ ತಿಂತಾ ಇದ್ರು. ಆ ನೋಡ್ತಾ ಇದೀವಿ ಆ ದೃಶ್ಯಗಳನ್ನ. ಡಿ ಕೆ ಶಿವಕುಮಾರ್ ಅವರ ಇಂಥ ದೃಶ್ಯ ಬಹಳ ಅಪರೂಪ, ಯಾವತ್ತೂ ನೋಡೇ ಇಲ್ಲ ಅಂತ ಹೇಳ್ಬೇಕು. ಮತ್ತೊಂದು ಕಡೆ ಜೆಡಿಎಸ್ ಶಾಸಕರು ಸಚಿವರು ಬಂಡೆಪ್ಪ ಕಾಶಂಪುರ್ ಸೇರಿದಂತೆ ಅನೇಕ ಶಾಸಕರು ಸಚಿವರು ನೆಲಮಂಗಲದಲ್ಲಿ ಭರ್ಜರಿ ಬಾಡೂಟ ಹೊಡೆಯೋದ್ರಲ್ಲಿ ನಿರತರಾಗಿದ್ದಾರೆ. ಅಲ್ಲಿ ಕೊಡಗುರ್ಕಿ ಗ್ರಾಮ ದೇವತೆ ಹಬ್ಬ ಇತ್ತು, ಆ ಹಬ್ಬಕ್ಕೆ ಆಗಮಿಸಿದ್ದಾರೆ. ಸೊ ಭರ್ಜರಿ ಆರಾಮಾಗಿ ಯಾವುದೇ ಚಿಂತೆ ಇಲ್ಲದೆ ನೀಟಾಗಿ ಆ ಒಂದು ಹಬ್ಬದಲ್ಲಿ ಭರ್ಜರಿ ಬಾಡೂಟ ಮಾಡ್ತಾ ಇದ್ದಾರೆ. ಈ ಕಡೆ ಜಿ ಟಿ ದೇವೇಗೌಡರಂತ ಸೀನಿಯರ್ ಲೀಡರ್ಗಳು ಮುಂಬೈನಲ್ಲಿ ಹೇಗೆ ಒದ್ದಾಡ್ತಾ ಇದ್ದಾರೆ ನೋಡ್ತಾ ಇದೀವಿ. ಬಾಲಕೃಷ್ಣ ಜೆಡಿಎಸ್ ಶಾಸಕ ಬಾಲಕೃಷ್ಣ ಸೇರಿದಂತೆ ಡಿ ಕೆ ಶಿವಕುಮಾರ್ ಅವರು, ಜಿ ಟಿ ದೇವೇಗೌಡರು ಮಳೆನಲ್ಲಿ ಈಗಲೂ ಕೂಡ ಬೆಂಚಲ್ಲಿ ಕೂತ್ಕೊಂಡಿದ್ದಾರೆ ಅಲ್ಲಿ. ಇದು ಬೆಳಗ್ಗೆ ಅವರು ತಿಂಡಿ ತಿಂತಾ ಇದ್ದಿದ್ದು, ಬೆಳಗ್ಗೆ ಅಂದ್ರೆ ಮಧ್ಯಾಹ್ನ ಆಗಿತ್ತು, ಸುಮಾರು ಹನ್ನೊಂದು ಹನ್ನೊಂದುವರೆ ಅಷ್ಟೊತ್ತಿಗೆ ತಿಂಡಿ ತಿಂದಂತ ದೃಶ್ಯಗಳು. ಅಂದ್ರೆ ಈ ಈ ಕಡೆ ಬಂಡೆಪ್ಪ ಕಾಶಂಪುರ್ ಸೇರಿದಂತೆ ಜೆಡಿಎಸ್ ಶಾಸಕರಿಗೆ ಅಂಥ ಬಿಸಿ ತಟ್ಟಿಲ್ವಾ? ಯಾರ್ ಸರ್ಕಾರ ಇರ್ಲಿ ಹೋಗ್ಲಿ ನಮ್ಗೇನು ಅನ್ನೋ ಪರಿಸ್ಥಿತಿನ ಏನಿದೆ ಇದು? ಸೊ ಜೆಡಿಎಸ್ಗೆ ಲಾಭನೂ ಇಲ್ಲ ನಷ್ಟನೂ ಇಲ್ಲ ಅನ್ನೋ ಪರಿಸ್ಥಿತಿನಲ್ಲಿ ಇದಾರಾ? ಆಲ್ರೆಡಿ ಬಿಟ್ಕೊಟ್ಬಿಟ್ಟಿದಾರಾ? ಇದೇನೋ ಒಂದು ಆಗೋದೇ ಬಿಡಿ ಅಂತ ಬಿಟ್ಕೊಟ್ಬಿಟ್ಟಿದಾರಾ? ಹಾಗೆ ಬಂಡೆಪ್ಪ ಕಾಶಂಪುರ್ ಅವರು ಕುಮಾರಸ್ವಾಮಿ ಅವರಿಗೆ ಆಪ್ತರಿರ್ತಕ್ಕಂಥವ್ರು, ಆ ಅವರೆಲ್ಲರೂ ಕೂಡ ಆರಾಮಾಗಿ ಭರ್ಜರಿ ಬಾಡೂಟ ಮಾಡ್ತಾ ಇರೋದನ್ನ ಗಮನಿಸ್ತಾ ಇದೀವಿ. ಮತ್ತೊಂದು ಕಡೆ ಮೈತ್ರಿ ಸರ್ಕಾರ ಯಾವ ರೀತಿ ಸಂಕಷ್ಟದಲ್ಲಿದೆ ಅದನ್ನ ಉಳಿಸೋದಕ್ಕೆ ಅಂತ ಕೊನೆ ಕ್ಷಣದ ಪ್ರಯತ್ನವಾಗಿ ಡಿ ಕೆ ಶಿವಕುಮಾರ್ ಅವರು, ಜಿ ಟಿ ದೇವೇಗೌಡರು ಮುಂಬೈನಲ್ಲಿ ಹೋಗ್ಬಿಟ್ಟು ಅಲ್ಲಿ ಹೋಟೆಲ್ ಎದುರುಗಡೆ ನಿಂತ್ಕೊಂಡು ಆ ತಿಂಡಿ ತಿಂತಾ ಇರುವಂತ ದೃಶ್ಯ, ಬೆಳಗ್ಗಿನ ಉಪಹಾರ ಮಾಡಿರೋ ದೃಶ್ಯ ಇದು. ಅರೆ ನಾವೇನು ಊಟ ತಿಂಡಿ ಮಾಡಬಾರ್ದೆ ಅಂತ ಜನಪ್ರತಿನಿಧಿಗಳು ಕೇಳಬಹುದೇನೋ, ಆದ್ರೆ ನಿಜ ನಿಮ್ಮ ಪರಿಸ್ಥಿತಿ ಏನಿದೆ ಅನ್ನೋದನ್ನ ನಾವು ನಿಮಗೆ ತೋರಿಸ್ತಾ ಇದೀವಿ, ಜನಕ್ಕೂ ಕೂಡ ತೋರಿಸ್ತಾ ಇದೀವಿ. ಒಂದ್ ಕಡೆ ಶಾಸಕರು ಸಚಿವರುಗಳು ಯಾವ ರೀತಿ ಬಾಡೂಟ ಮಾಡ್ತಾ ಇದ್ದಾರೆ ನೆಲಮಂಗಲದಲ್ಲಿ, ಊರ್ ಹಬ್ಬ ಮಾಡಿ ತಪ್ಪೇನಿಲ್ಲ, ಆದ್ರೆ ಯಾವ ಸಂದರ್ಭ ಈ ನೀವು ಬಾಡೂಟ ಮಾಡ್ತಾ ಇರ್ತಕ್ಕಂಥ ಸಂದರ್ಭ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಅಲ್ವಿನ್ ಫೋನ್ ಸಂಪರ್ಕದಲ್ಲಿದ್ದಾರೆ. ಎಸ್ ಅಲ್ವಿನ್, ಬಾಡೂಟ ಏನ್ ಸ್ಪೆಷಲ್ ಅಂತ ಕೇಳಕ್ಕಾಗಲ್ಲ, ಯಾಕಂತಂದ್ರೆ ಅಲ್ಲಿ ಊರ್ ಹಬ್ಬ ಇದೆ ಅಂತ. ಆದ್ರೆ ಇಂಥ ಸಂದರ್ಭದಲ್ಲಿ ಅವ್ರಿಗೆ ಈ ಟೆನ್ಷನ್, ರಾಜಕೀಯ ಟೆನ್ಷನ್ ನ ಬಿಸಿ ತಟ್ಟಿಲ್ವಾ? ಬಂಡೆಪ್ಪ ಕಾಶಂಪುರ್ ಅವರು ಸೇರಿದಂತೆ ಎಷ್ಟು ಆರಾಮಾಗಿ ಎಲ್ಲರೂ ಊಟ ಮಾಡ್ತಾ ಇದಾರಲ್ಲ, ಇದು ಈ ವಿಷಯ ಚರ್ಚೆಗೆ ಬರ್ಲಿಲ್ವಾ ಅಲ್ಲಿ?
ಶ್ರೀಲಕ್ಷ್ಮಿ, ಮೊದಲನೇದಾಗಿ ನೋಡೋದಾದ್ರೆ ಈ ವಿಜುವಲ್ ಅಲ್ಲಿ ಕ್ಲಾರಿಟಿ ಕ್ಲಿಯರ್ ಆಗಿ ಗೊತ್ತಾಗ್ತಿರುವಂತದ್ದು, ಇವರಿಗೆ ಯಾವುದೇ ರೀತಿಯ ಒಂದು ಟೆನ್ಷನ್ ಇಲ್ಲ. ರಾಜ್ಯಕ್ಕೆ ರಾಜ್ಯ ಉರಿದು ಹೋದರು ತಮ್ಮ ಸ್ವಾರ್ಥಗಳು ಮುಖ್ಯ ಅಂತ ಒಂದು ಇಲ್ಲಿ ಅನಿಸ್ತಾ ಇರುವಂತದ್ದು. ಮತ್ತೆ ತಮ್ಮ ಮೋಜು ಮಸ್ತಿಗಳಿಗೆ ಯಾವುದೇ ತರದ ಲಗಾಮು ಇಲ್ಲ ಅನ್ನೋದನ್ನ ಇನ್ನೊಂದ್ಸಲ ಇಲ್ಲಿ ನಾವು ಇವರು ಸಾಕ್ಷಿ ಸಮೇತ ಕೊಡ್ತಾ ಇರುವಂತದ್ದು ನಾವು ನೋಡ್ತಾ ಇರ್ಬೋದು. ಬಂಡೆಪ್ಪ ಕಾಶಂಪುರ್ ಏನು ರೆಸಾರ್ಟ್ ನಿಂದ ರೆಸಾರ್ಟ್ ಒಳಗೆ ಇಷ್ಟೊಂದು ಸಮಯ ಇದ್ದು ಸಡನ್ ಆಗಿ ಊರ ಹಬ್ಬ ಅಂತ ಹೋಗ್ಬಿಟ್ಟು ಅಲ್ಲಿ ಅಲ್ಲಿ ತಮ್ಮ ಹಬ್ಬ.
ಓಕೆ, ರೈಟ್.